ಹಾಯ್, ಎಲ್ಲೋ ನಮಸ್ಕಾರ ಎಲ್ರಿಗೂ. Welcome back to YouTube channel. Vlog ಮಾಡಿ ಒಂದ್ ವೀಕ್ ಮೇಲೆ ಆಯ್ತು. ಅದಕ್ಕೋಸ್ಕರ ಇವತ್ತು ಒಂದು ಮಿನಿ ವ್ಲಾಗ್ ತರ ಪುಟ್ಟ ವ್ಲಾಗ್ ಮಾಡೋಣ ಅಂತ. ಸೊ ಇವತ್ತು ನಮ್ಮ ಪಾಪನ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅದಕ್ಕಾಗಿ ಇದನ್ನೇ ಒಂದು ವ್ಲಾಗ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಇವಾಗ ಮಾಡೋಣ ಅಂತ ಇದ್ದೀನಿ. ಸೊ ಬನ್ನಿ, ಏನೇನಾಗುತ್ತೆ ಅಂತ ನೋಡೋಣ. ನಾನು ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಪಾಪುಗಾಗ್ಲೇ ಸ್ನಾನ ಆಗಿದೆ. ಬನ್ನಿ ತೋರಿಸಿ ಅವ್ನು ಹೆಂಗ್ ಮಲಗಿದ್ದಾನೆ ಅಂತ. ನೋಡಿ, ಅವನಿಗೆ ಸುತ್ತಬಿಟ್ಟು ಸ್ನಾನ ಮಾಡಿ ಸುತ್ತಬಿಟ್ಟು ಈಗ ಮಲಗಿಸಿದ್ದೀನಿ ಜೋಲಲ್ಲಿ. ಇವಾಗ ಅವನ್ನ ಎಬ್ರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ. ಏನಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ, ಅದೇನಾಗಿತ್ತು ಅಂತ ಮುಂದೆ ಹೇಳ್ತೀನಿ. ಈ ವ್ಲಾಗ್ನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. Thank you. ಇವಾಗ ಕೂದಲು ಒಣಗಿಸ್ಕೊಳ್ಳೋಕಂತ ಈಚೆ ಬಂದಿದ್ದೀನಿ. ಅಂದ್ರೆ ನೆತ್ತಿ ಒಣಗಿರ್ಬೇಕಂತೆ ಪಾಪುಗೆ ಹಾಲು ಕುಡ್ಸೋಕೆ. ಅವನಿಗೆ ಎದ್ರೆ ಅಳಿತಾನೆ ಇರ್ತಾನೆ. ಅದಕ್ಕೆ ನೆತ್ತಿ ಒಣಗಿಸ್ಕೊಂಡು ಹಾಲು ಕುಡ್ಸೋಣ ಅಂತ ಕೂದಲು ಒಣಗಿಸ್ಕೊಂತ ಇದ್ದೀನಿ. ನಮ್ಮ ಅಜ್ಜಿ ಬೈತಾ ಐತೆ, ಇದೆಲ್ಲ ಬಿಡ್ಬೇಕು, ಮೊಬೈಲ್ ಎಲ್ಲ ಬಿಡ್ಬೇಕು, ಪಾಪು ಆದ್ಮೇಲೆ ಹಿಂಗೆಲ್ಲ ಅವತಾರ ಮಾಡಂಗಿಲ್ಲ ಅಂತ. ಕೂದಲು ಒಣಗಿಸ್ಕೊಂಡು ಪಾಪುಗೆ ಹಾಲು ಕುಡ್ಸಿ ರೆಡಿ ಮಾಡಿ ಅವನಿಗೆ ನಾನು ರೆಡಿಯಾಗಿ ಹೊರಡ್ತೀವಿ. ಸೊ ವಾಚ್ ಮಾಡಿ. ಸೊ ಇವಾಗ ನಾನು ರೆಡಿ, ನಮ್ಮ ಅಜ್ಜಿ, ಪಾಪು ಎಲ್ಲ ರೆಡಿಯಾಗಿ ಹೋಗ್ತಿದ್ದೀವಿ. ಪೂಜೆ ಸಾಮಾನು ರೆಡಿ ಇದೆ. ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನ ಹೆಂಗಿದೆ ಅಂತ ತೋರಿಸ್ತೀನಿ. ದೇವಸ್ಥಾನ ಇಲ್ಲಿ ನಮ್ಮ ಊರಲ್ಲಿ ಒಂದೆರಡು ರೋಡ್ ಅಷ್ಟೇ, ಹತ್ರನೇ. ಅದಕ್ಕೆ ನಡ್ಕೊಂಡೆ ಬಂದಿದ್ದೀವಿ. ಬನ್ನಿ, ತೋರಿಸ್ತೀನಿ ಹೆಂಗೈತೆ ದೇವಸ್ಥಾನ ಅಂತ. ಇವಾಗೆಲ್ಲ ಕಟ್ಟವ್ರೆ ಹೊಸದಾಗಿ, ಗೋಪುರ ಎಲ್ಲ ಕಟ್ಟವ್ರೆ. ಇಲ್ಲೇ ನಮ್ಮ ಮನೆಯಿಂದ ಎರಡು ರೋಡು ಅಷ್ಟೇ. ಬನ್ನಿ, ತೋರಿಸ್ತೀನಿ.
ಸೊ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಗೋಪುರ ಮತ್ತು ಅದು ಮೇಲ್ಗಡೆ ಇರುತ್ತಲ್ಲ, ಅದೆಲ್ಲ ಮಾಡ್ತಾ ಇದ್ರು ದೇವಸ್ಥಾನದಲ್ಲಿ. ಇವಾಗ ದೇವಸ್ಥಾನ
ಸೊ ಬನ್ನಿ ಬನ್ನಿ, ದೇವಸ್ಥಾನ ಒಳಗಡೆ ಹೋಗೋಣ. ಈ ದೇವಸ್ಥಾನದ ಹೆಸರು ಉಸುರಮ್ಮನ ದೇವಸ್ಥಾನ ಅಂತ. ಈ ದೇವ್ರ ಹೆಸರು ಉಸುರಮ್ಮ ಅಂತ. ಈ ದೇವರಲ್ಲಿ ನಂಬಿಕೆ ಇಟ್ಟವರು ತುಂಬ ಜನ ಇದ್ದಾರೆ. ಅಲ್ಲಿಬ್ಬರು ಆಂಟಿದೀರು ಕೂತಿದ್ದಾರೆ, ನೋಡ್ತಾ ಇದ್ದೀರಾ ನೀವು? ಆ ಆಂಟಿದೀರು ದೇವ್ರ ಹತ್ರ ಏನೋ ಬೇಡ್ಕೊತಾ ಇದ್ರು, ಹೂವು ಕೇಳ್ತಾ ಇದ್ರು. ಅಂದರೆ ಮನಸ್ಸಲ್ಲಿ ಏನಾದರೂ ಬೇಡ್ಕೊಂಡು ಬಲಗಡೆ ಕೊಟ್ಟರೆ ಅದು ಆಗುತ್ತೆ ಅಂತ, ಎಡಗಡೆ ಕೊಟ್ಟರೆ ಅದು ಆಗಲ್ಲ ಅಂತ. ನೀವು ಹೆಂಗೆ ದೇವ್ರನ್ನ ನಂಬ್ತೀರೋ ಅದು ಹಂಗಾಗುತ್ತೆ ಫ್ರೆಂಡ್ಸ್. ನಿಮ್ಮ ನಂಬಿಕೆ ನಿಮ್ಮದು. ಇವಾಗ ಪೂಜೆ ಆಗ್ತಾ ಇದೆ. ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀವಿ. ಪೂಜೆ ಎಲ್ಲ ಮಂಗಳಾರತಿ ಮಾಡಿ, ಪೂಜಾರಿ ಮಂಗಳಾರತಿ ಕೊಟ್ಟು ತೀರ್ಥ ಕೊಟ್ಟರು. ನಮ್ಮ ಪಾಪುಗೆ ಸ್ವಲ್ಪ ನೀರು ಹಾಕ್ರಿ ಅಂತ ನೀರು ಹಾಕ್ಸ್ಕೊಂಡ್ವಿ. ಅಂದರೆ ಅವನಿಗೆ ತುಂಬ ರಚ್ಚು ಹಿಡ್ದಿತ್ತು, ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇಲ್ಲ ಅವನು. ಅದಕ್ಕೆ ಸ್ವಲ್ಪ ನೀರು ಹಾಕ್ಸ್ಕೊಂಡು ಬಂದ್ವಿ ಅವನಿಗೆ. ನೀರು ಹಾಕಿದ ತಕ್ಷಣ ಎದ್ಬಿಟ್ಟ. ಅಲ್ಲಿವರೆಗೂ ಅವ್ನು ಮಲ್ಕೊಂಡೇ ಇದ್ದ, ಕಣ್ಣೇ ಬಿಡ್ತಾ ಇರಲಿಲ್ಲ. ಯಾಕಂದರೆ ನೀರು ಇಕ್ಕೊಂಡು ಕರ್ಕೊಂಡು ಹೋಗಿದ್ವಲ್ಲ, ಅದಕ್ಕಾಗಿ. ಸೊ ಆಮೇಲೆ ನಾನು ಅಲ್ಲಿ ಇನ್ನೊಂದು ಆ ದೇವ್ರದ್ದು ವಿಗ್ರಹ ಐತೆ, ಅಲ್ಲಿ ಅರ್ಶಿನ ಕುಂಕುಮ ಇಟ್ಕೊಂಡು ಕೈ ಮುಗಿದು ನನ್ನ ಗಂಡಂಗೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಟ್ವಿ ನಾವು. ಮನೆಗೆ ಹೊರಡ್ತಿದ್ದೀವಿ ಇನ್ನೇನು, ಪೂಜೆ ಎಲ್ಲ ಆಯಿತು ನಮ್ಮದು.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯ್ತು. ಇವಾಗ ಮನೆಗೆ ಹೋಗ್ತಾ ಇದೀವಿ. ಮನೆ ಹತ್ರ ಬಂದೇ ಬಿಟ್ಟಿದೀವಿ ಆಗ್ಲೇ. ನಮ್ಮ ಊರಲ್ಲಿ ಏನಂದ್ರೆ ರೋಡಿಗೆ ಪಾಪುನ್ ಕರ್ಕೊಂಡ್ ಹೋಗಂಗಿಲ್ಲ, ಎಲ್ಲಾರು ದೃಷ್ಟಿ ಹಾಕ್ಬಿಡ್ತಾರೆ.
ಅದೇ ಪಾಪು ಈಚೆಗ್ ಬಂದ್ಬಿಟ್ಟೈತೆ ಅಂತಾರ ಅವರು. ಬನ್ನಿ ಬನ್ನಿ, ಒಳಗ್ ಹೋಗೋಣ. ಕೊಡಜಿ ಬೇಗ.
ಇವಾಗ ಬಂದ್ವಿ ನಾವು. ಮನೇಲೂ ಪೂಜೆ ಮಾಡ್ಬಿಟ್ಟು ಹೋಗಿದ್ವಿ. ಇವಾಗ ಬಂದು ಮನೆಯಲ್ಲಿ ನೋಡಿ. ಸೊ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಏನಂದ್ರೆ ನಾನು ಸ್ವಲ್ಪ ವಾಯ್ಸು ಸ್ಲೋ ಆಗಿ ಮಾತಾಡಿದ್ದೀನಿ. ಯಾಕಂದ್ರೆ ಅಲ್ಲೆಲ್ಲ ತುಂಬಾ ಜನ ಹೂವ ಕೇಳ್ತಾ ಇದ್ರು ದೇವ್ರ ಹತ್ರ. ಜೋರಾಗಿ ಮಾತಾಡಕ್ಕಾಗಿಲ್ಲ, ಅದಕ್ಕೆ ಸಾರಿ. ಸ್ಲೋ ಆಗಿ ಮಾತಾಡಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸಾರಿ. ಅಲ್ಲೆಲ್ಲ ಹೂವ ಕೇಳ್ತಾ ಇದ್ರು, ಪೂಜೆ ಮಾಡ್ತಾ ಇದ್ರು, ಜೋರಾಗಿ ಮಾತಾಡಕ್ ಆಗ್ಲಿಲ್ಲ. Sorry friends. ಏನ್ ಫೇಮಸ್ ಅಂದ್ರೆ ಒಂದು 50ಕ್ಕೂ ಹೆಚ್ಚು ಸೀರೆ ಅಂಗಡಿ ಇದೆ. 50ಕ್ಕೂ ಹೆಚ್ಚು. ಈ ಊರು ಸೀರೆಗೆ ಅಂತಾನೆ ಫೇಮಸ್ ಆಗ್ಬಿಟ್ಟಿದೆ. ಸೊ ನೋಡಿ, ಆಗ್ಲೇ ಮಳೆ ಡೋಂಬ್ರ ಆಗ್ತಾ ಇದೆ. ಆಷಾಢ ಮಳೆ ಬರ್ತೈತೆ ಆಗ್ಲೇ. ಫುಲ್ಲು ಚಳಿ ಇಲ್ಲಿ. ಆದ್ರೂ ನಾನ್ ಸ್ವೆಟರ್ ಇಟ್ಕೊಂಡಿಲ್ಲ, ಏನೂ ಇಲ್ಲ. ಯಾಕಂದ್ರೆ ನನಗ್ ಶೆಕೆ ಆಗುತ್ತೆ ಅದಕ್ಕೆ. ಸೊ ಫ್ರೆಂಡ್ಸ್, ಯಾಕೆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾನು ಹೇಳ್ತೀನಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳಿದೆ. ಯಾಕೆ ಹೋಗಿದ್ದೆ ಅಂದ್ರೆ, ನಮ್ಮ ಪಾಪುಗೆ ಒಂದ್ ವೀಕ್ ಬ್ಯಾಕು ಮೋಷನ್ ಪಾಸ್ ಆಗ್ತಾ ಇಲ್ಲ ಅಂತ ದೇವಸ್ಥಾನ ಅಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬಂದ್ವಿ. ಇನ್ನೇನ್ ಗಾಡಿ ಇಳಿಬೇಕು ಅನ್ನೋ ಅಷ್ಟ್ರಲ್ಲಿ ನಾನು ಇದ್ರಲ್ಲಿ ಹಾಕೊಂಡ್ ಕರ್ಕೊಂಡು ಹೋಗಿದ್ದೆ ಅವನ್ನ. ಈ ಜಿಪ್ನ ನಮ್ಮಜ್ಜಿ ಕರೆಕ್ಟಾಗಿ ಹಾಕಿ ಕೊಟ್ಟಿರ್ಲಿಲ್ಲ. ನಮ್ಮಜ್ಜಿ ಈ ಜಿಪ್ನ ಕರೆಕ್ಟಾಗಿ ಹಾಕಿ ಕೊಟ್ಟಿರ್ಲಿಲ್ಲ. ಈ ತರ ಫುಲ್ ಕವರ್ ಮಾಡಿ ಕೊಟ್ಟಿರ್ಲಿಲ್ಲ, ಅರ್ಧ ಜಿಪ್ ಹಾಕಿ ಕೊಟ್ಟಿತ್ತು. ನಾನು ಅದನ್ನ ನೋಡ್ಕೊಂಡಿಲ್ಲ. ಇನ್ನೇನ್ ಗಾಡಿ ಇಳಿಬೇಕು ಅನ್ನೋ ಅಷ್ಟೊತ್ತಿಗೆ ಅವನು ಜಾರ್ದ. ಅವ್ನ್ ಹೆಂಗ್ ಜಾರ್ದ ಅಂದ್ರೆ, ನಾನು ಹಿಂಗ್ ಹಿಡ್ಕೊಂಡಿದ್ದೀನಿ ಅವನ್ನ, ಅವನು ಇದ್ರಲ್ಲಿ ಇಲ್ವೇ ಇಲ್ಲ. ಫುಲ್ಲು ಫುಲ್ಲು ಹಿಂಗ್ ಇಲ್ವೇ ಇಲ್ಲ. ನಾನು ಇದನ್ ಬಿಟ್ಬಿಟ್ಟು ಅವ್ನ ಕ್ಯಾಚ್ ಹಿಡ್ದಿದ್ದಾಯ್ತು, ಈ ತರ ಕ್ಯಾಚ್. ಅವನು ತ್ರೀ ಪಲ್ಟಿ, ಮೂರ್ ಸಲ ಪಲ್ಟಿ ಹೊಡ್ದ. ಮೂರ್ ಸಲ ಪಲ್ಟಿ ಹೊಡ್ದ್ಮೇಲೆ ನಾನು ಕ್ಯಾಚ್ ಹಿಡ್ದೆ ಅವನ್ನ. ಫುಲ್ಲು ಮನ್ಸಿಗೆ ಸಮಾಧಾನನೇ ಇರ್ಲಿಲ್ಲ ಅವನಿಗೆ ಹಂಗ ಆದಾಗಿಂದ. ಯಾಕೋ ಅವ್ನ ಟೈಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ದೇವಸ್ಥಾನ ಕರ್ಕೊಂಡ್ ಹೋಗ್ಬೇಕಂತ ದೇವ್ರ ಹತ್ರ ಬೇಡ್ಕೊಂಡಿದ್ದೆ ಬರ್ತೀನಿ ಅಂತ. ಸೊ ಅದಕ್ಕಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ. ಅವತ್ತಂತೂ ನನಗೆ ತಿಕ್ಲು ಹಿಡ್ದಂಗ್ ಆಗ್ಬಿಟ್ಟಿತ್ತು. ಹೆಂಗಂದ್ರೆ ಫುಲ್ಲು ಕೈಯೆಲ್ಲ ಶಿವರು, ಮೈಂಡ್ ಎಲ್ಲ ಬ್ಲಾಕ್. ಕೈಗೆ ದೇವ್ರ ಹತ್ರ ಕೇಳ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಬರ್ತೀನಿ, ಅವನ್ನ ಹುಷಾರಾಗಿ ಕಾಪಾಡು ಅಂತ. ನನ್ ಮಗಂಗೆ ಏನು ಆಗದೆ ಇರ್ಲಿ ಅಂತ ಇವಾಗ ಹೋಗಿ ಬೇಡ್ಕೊಂಡ್ ಬಂದಿದ್ದೀನಿ. ಆ ದೇವ್ರು ನನಗೆ ನನ್ ಮಗನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು. ಇನ್ನೊಂದ್ಸಲ ಆತರ ಏನು ಆಗ್ದಿಲ್ದ, ಆತರ ಇನ್ಸಿಡೆನ್ಸ್ ಏನು ಆಗ್ದಿರೋ ತರ ನೋಡ್ಕೊಂಡ್ರೆ ಸಾಕು. ಫುಲ್ ಅವತ್ತಂತೂ ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಹೇಳಕ್ಕಾಗಲ್ಲ. ಅದಕ್ಕಾಗಿ ಇವತ್ತು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಮತ್ತೆ ಇನ್ನೊಂದ್ ಏನಂದ್ರೆ, ಅವನು ರಾತ್ರಿ ಎಲ್ಲ ಅಳ್ತಾನೆ, ಎದ್ದೇ ಇರ್ತಾನೆ, ಅವ್ನು ಮಲ್ಗದೇ ಇಲ್ಲ. ನನಗಂತೂ ಬೈದ್ ಬೈದ್ ಇಕ್ತೀನಿ ಅವನು. ಸಾಕಾಗುತ್ತೆ ನನಗೆ. ಎಷ್ಟಂತ ನೋಡ್ಲಿ ಫ್ರೆಂಡ್ಸ್ ನಾನು, ಸಾಕಾಗುತ್ತೆ ನನಗೆ.
ನಮ್ಮ ಅಜ್ಜಿಗೂ ಬೈತೀನಿ. ನಮ್ಮ ಅಜ್ಜಿ ಎಷ್ಟು ಟಾರ್ಚರ್ ಕೊಡ್ತಾರೆ. ನಾನು ನಮ್ಮ ಅಜ್ಜಿ ಹೇಳ್ತೀನಿ, ಅವ್ನ ಜೋಲೆಗೆ ಹಾಕಿ ತೂಗು ಅಂತ. ನಮ್ಮ ಅಜ್ಜಿ ತೂಗೋದೇ ಇಲ್ಲ. ನಾನೇ ರಾತ್ರಿ ಎಲ್ಲ ಎದ್ದಿರ್ಬೇಕಂದ್ರೆ ಆಗುತ್ತಾ? ನಾನು ಒಂದು 3 ಗಂಟೆವರೆಗೂ ಎದ್ದಿರ್ತೀನಿ. 3 ಗಂಟೆ ಮೇಲೆ ನಮ್ಮ ಅಜ್ಜಿ ಎದ್ದಿರುತ್ತೆ. ಅವನು ಒಂದು 9 ಗಂಟೆ, 5 ಗಂಟೆಗೆ ಅದು ಕರೆಕ್ಟಾಗಿ ಎದ್ರೆ, ಫಸ್ಟ್ ಒಂದ್ಸಲ 2 ಗಂಟೆಗೆ ಎದ್ದೊಳ್ತಾನೆ, 5 ಗಂಟೆಗೆ ಎದ್ದೊಳ್ತಾನೆ. ಅವನೊಂದ್ಸಲ ಮಲ್ಗೋದೇ ಇಲ್ಲ. 5 ಗಂಟೆಗೆ ಎದ್ರೆ ಅವ್ನು 10 ಗಂಟೆವರೆಗೂ ಮಲ್ಗೋದೇ ಇಲ್ಲ, ಆಡ್ತಾನೆ ಬಿದ್ದಿರ್ತಾನೆ. ನಂಗೆ ನಿದ್ದೆ ಹೇಳ್ತಿರುತ್ತೆ, ಹೆಂಗ್ ಆಡ್ಸ್ಲಾ ಕೂತಿರ್ಲಿ ಅಜ್ಜಿ, ನಮ್ಮ ಅಜ್ಜಿ ಆಡಿಸ್ತಾ ಇರುತ್ತೆ ಅದಕ್ಕೆ ಅವನ್ನ. ಅದಕ್ಕೆ ರಾತ್ರಿ ಎಲ್ಲ ಎದ್ದಿರ್ತಾನಲ್ವಾ, ಒಂದ್ ಸ್ವಲ್ಪ ಅವನಿಗೆ ಏನಾದ್ರು ಆಗಿದ್ಯಾ ಅಂತ ಅವನಿಗೆ ತೀರ್ಥ ಹಾಕ್ತಾರೆ ಗೊತ್ತಾ ದೇವಸ್ಥಾನದಲ್ಲಿ, ಅದನ್ನ ಹಾಕ್ಸ್ಕೊಂಡು ಬರೋಣ, ಹಂಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ಬಿಟ್ಟು ತೀರ್ಥ ಹಾಕ್ಸ್ಕೊಂಡ್ ಬಂದ್ವಿ. ಏನಂದ್ರೆ ಮನೆ ದೇವ್ರಿಗೆ ಹೋಗೋವರ್ಗು ಬೇರೆ ದೇವಸ್ಥಾನಕ್ಕೆ ಹೋಗಂಗಿಲ್ಲ ಅಂತ ಹೇಳ್ತಾರೆ, ಅದು ನಿಜನೇ, ಹೋಗ್ಲೂಬಾರ್ದು. ಆದ್ರೆ ಎಲ್ಲಾ ದೇವ್ರು ಒಂದೇ ಅಲ್ವಾ, ಅದಕ್ಕಾಗಿ ನಾನು ಇವತ್ತು ಹೋಗ್ಲೇಬೇಕಿತ್ತು. ನನ್ ಮನ್ಸಿಗೆ ಸಮಾಧಾನನೇ ಇರ್ಲಿಲ್ಲ. ಹೋಗ್ಬಿಟ್ಟು ಅವನಿಗೆ ಸ್ವಲ್ಪ ಅವನಿಗೂ ಅಡ್ಡ ಬೀಳ್ಸಿ ದೇವ್ರ ಹತ್ರ ಕೊಟ್ಟು ಎಲ್ಲ ಮಾಡ್ಸ್ಕೊಂಡ್ ಬಂದ್ವಿ. ಎಲ್ಲಾ ದೇವ್ರು ಒಂದೇ, ಆ ದೇವ್ರು ಎಲ್ಲಾ ದೇವ್ರು ನನ್ ಮಗುನ ಕಾಪಾಡ್ಬಿಡ್ಲಿ, ಅಷ್ಟೇ ಸಾಕು ನನಗೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಇದೀನಿ. Thank you, thank you for watching my vlog. ಇದು ಒಂದು ವ್ಲಾಗ್ ಅಂತ ಅಷ್ಟು ದೊಡ್ಡ ವ್ಲಾಗ್ ಅಲ್ಲ, ಮಿನಿ ವ್ಲಾಗ್ ತರ ಅನ್ಕೊಳ್ಳಿ. So keep watching. Thank you for watching my vlog. Love you all. Bye bye ಕನ್ನಡಿಗರೇ.